ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸುತೀಕ್ಷ್ಣ ದರ್ಶನವು ಸುತೀಕ್ಷ್ಣನು ತನಗುಂಟಾಗುತ್ತಿದ್ದ ಮೃಗಬಾಧೆಯನ್ನು ರಾಮನಲ್ಲಿ ತಿಳಿಸಿದುದು. ರಾಮನು ಆತನಿಗೆ ಮೃಗಗಳನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿಕೊಟ್ಟು ಆ ಆಶ್ರಮದಲ್ಲಿಯೇ ಆ ರಾತ್ರಿಯನ್ನು ಕಳೆದುದು ಎಂಬ ಏಳನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಸೀತಾ ಲಕ್ಷ್ಮಣರೊಡಗೂಡಿ ಅಲ್ಲಿಂದ ಹೊರಟನು. ವೈಖಾನಸಾದಿ ಬ್ರಾಹ್ಮಣರೆಲ್ಲರೂ ಆತನನ್ನು ಬಿಡದೆ ಹಿಂಬಾಲಿಸಿದರು. ಎಲ್ಲರೂ ಸುತೀಕ್ಷ್ಣಾಶ್ರಮಕ್ಕೆ ಹೊರಟು ಬಹುದೂರ ಪ್ರಯಾಣ ಮಾಡಿ ಜಲಪೂರ್ಣವಾದ ಅನೇಕ ನದಿಗಳನ್ನು ದಾಟಿ ಮಹಾಮೇಘದಂತೆ ಕಾಣುತ್ತಿದ್ದ ಒಂದು ಪರ್ವತವನ್ನು ಕಂಡರು. ಅದಕ್ಕೆ ಸೇರಿದ ಹಾಗೆ ಬಗೆ ಬಗೆಯಾದ ವೃಕ್ಷ ಸಮೂಹದಿಂದ ತುಂಬಿದ ವಿಸ್ತಾರವಾದ ಒಂದು ಕಾಡನ್ನು ಪ್ರವೇಶಿಸಿದರು. ಹೀಗೆ ರಾಮಲಕ್ಷ್ಮಣರಿಬ್ಬರು ಸೀತೆಯನ್ನು ಕರೆದುಕೊಂಡು ಆ ಘೋರ ಅರಣ್ಯವನ್ನು ಪ್ರವೇಶಿಸಿದ ಮೇಲೆ ಅಲ್ಲಿ ಒಂದು ವಿವಿಕ್ತವಾದ ಸ್ಥಳದಲ್ಲಿ ಪುಣ್ಯಾಶ್ರಮವೊಂದನ್ನು ಕಂಡರು. ಬಗೆ ಬಗೆಯಾದ ಪುಷ್ಪ ಫಲಗಳಿಂದ ತುಂಬಿದ ವೃಕ್ಷಗಳುಳ್ಳ ವೃಕ್ಷಗಳುಳ್ಳದ್ದಾಗಿಯೂ ಅಲ್ಲಲ್ಲಿ ಸಾಲಾಗಿ ಆರಲು ಹಾಕಿದ ನಾರುಮಡಿಗಳಿಂದ ಶೋಭಿತವಾಗಿಯೂ ಇರುವ ಆ ಆಶ್ರಮವನ್ನು ಸೇರಿದ ಮೇಲೆ ಅಲ್ಲಿ ರಾಮನು ತಪಸ್ಸಂಪನ್ನನಾಗಿ ಕುಳಿತಿದ್ದ ಸುತೀಕ್ಷ್ಣನೆಂಬ ಮಹರ್ಷಿಯನ್ನು ಕಂಡನು. ಆ ಮಹರ್ಷಿಯಾದರೂ ಯಾವಾಗಲೂ ಎಡಬಿಡದೆ ತಪಸ್ಸಿನಲ್ಲಿಯೇ ನಿರತನಾಗಿ ಸ್ನಾನವೇ ಮೊದಲಾದ ದೇಹ ಸಂಸ್ಕಾರಗಳನ್ನು ಬಿಟ್ಟಿದ್ದುದರಿಂದ ದೇಹದಲ್ಲಿ ವಿಶೇಷವಾದ ಕೊಳೆಯು ರಜಸ್ಸು ತುಂಬಿದ್ದವು. ಆತನ ತಲೆಯಲ್ಲಿ ಉದ್ದವಾದ ಜಡೆಯು ಕಾಣಿಸುತ್ತಿತ್ತು. ಅವನು ತಪೋನಿರತನಾಗಿ ಕಣ್ಣು ಮುಚ್ಚಿದ್ದುದರಿಂದ ರಾಮನು ತಾನಾಗಿಯೇ ಮುಂದೆ ಹೋಗಿ ನಿಂತು ವಿದ್ಯುಕ್ತವಾಗಿ ಆತನಿಗೆ ನಮಸ್ಕರಿಸಿ, ಎಲೈ ಮಹಾತ್ಮನೇ, ನೀನು ಸಮಸ್ತ ಧರ್ಮಗಳನ್ನು ತಿಳಿದ ಮಹರ್ಷಿ ಎನಿಸಿಕೊಂಡಿರುವೆ. ನಿನ್ನ ತಪೋಮಹಿಮೆಯು ಲೋಕಾದ್ಭುತವಾದುದು. ಇದು ರಾಮನೆಂಬ ನಾನು ನಮಸ್ಕರಿಸುವೆನು. ನಿನ್ನನ್ನು ದರ್ಶನ ಮಾಡಬೇಕೆಂಬುದಕ್ಕಾಗಿಯೇ ಇಲ್ಲಿಗೆ ಬಂದೆನು. ಈ ನನ್ನ ಪ್ರಣಾಮವನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ ಅನುಗ್ರಹಿಸು ಎಂದನು. ಆಗ ಮಹರ್ಷಿಯು ವೀರನಾದ ರಾಮನನ್ನು ಕೈ ನೀಡಿ ಬಿಗಿಯಾಗಿ ಅಪ್ಪಿಕೊಂಡು ಆತನನ್ನು ಕುರಿತು, ಎಲೈ ಧಾರ್ಮಿಕ ಶಿರೋಮಣಿಯೇ, ನಿನಗೆ ಸುಖಾಗಮನವೇ? ನೀನು ಈ ನಮ್ಮ ಆಶ್ರಮಕ್ಕೆ ಕಾಲಿಟ್ಟುದರಿಂದ ಈಗಲೇ ಇದು ಸನಾಥವಾಯಿತೆಂದು ಭಾವಿಸುವೆನು. ಎಲೈ ಮಹಾಯಶಸ್ವಿಯೇ, ನಾನು ಇದುವರೆಗೂ ನಿನಗಾಗಿಯೇ ನಿರೀಕ್ಷಿಸುತ್ತಿದ್ದೆನು. ನಿನ್ನನ್ನು ದರ್ಶನ ಮಾಡಬೇಕೆಂಬ ಉದ್ದೇಶದಿಂದಲೇ ನಾನು ಈ ದೇಹವನ್ನು ಬಿಟ್ಟು ಸ್ವರ್ಗಲೋಕಕ್ಕೂ ಹೋಗದೆ ತಡೆದು ನಿಂತಿದ್ದೆನು.
ನೀನು ಚಿತ್ರಕೂಟಕ್ಕೆ ಬಂದಾಗಲೇ ನಿನಗೆ ರಾಜ್ಯಭ್ರಂಶ ಉಂಟಾದ ವೃತ್ತಾಂತವು ನನ್ನ ಕಿವಿಗೆ ಬಿದ್ದಿತು. ನಾನು ಈಗ ಪರಲೋಕ ಪ್ರಯಾಣಕ್ಕೆ ಸಿದ್ಧನಾಗಿರುವೆನು. ಶರಭಂಗ ಮುನಿಯನ್ನು ಬ್ರಹ್ಮಲೋಕಕ್ಕೆ ಏರಿಸುವುದಕ್ಕಾಗಿ ಈ ಭೂಲೋಕಕ್ಕೆ ಬಂದಿದ್ದ ದೇವೇಂದ್ರನು ನನ್ನಲ್ಲಿಗೂ ಬಂದು ನನಗೆ ನನ್ನ ಪುಣ್ಯಕರ್ಮದಿಂದ ಸಮಸ್ತ ಲೋಕಗಳು ಸ್ವಾಧೀನವಾಗಿರುವವೆಂದು ಹೇಳಿ ಹೋದನು. ಹೀಗೆ ದೇವದೇವನಾದ ಶತಕ್ರತವು ನನಗೆ ಈ ವಿಷಯವನ್ನು ತಿಳಿಸಿ ಹೋಗಿದ್ದರು ನಾನು ನಿನ್ನ ದರ್ಶನಾರ್ಥವಾಗಿಯೇ ಇಲ್ಲಿ ಕಾದಿದ್ದೆನು. ಎಲೈ ರಾಮನೇ, ನಾನು ತಪಸ್ಸಿನಿಂದ ಗಳಿಸಿಟ್ಟಿರುವ ದೇವಋಷಿ ಸೇವಿತವಾದ ಆ ಲೋಕಗಳನ್ನು ನಿನಗೆ ಕೊಡುವೆನು. ನೀನು ಸೀತಾ ಲಕ್ಷ್ಮಣರೊಡಗೂಡಿ ಅವುಗಳಲ್ಲಿ ಸುಖವಾಗಿ ವಿಹರಿಸು ಎಂದನು. ಮಹಾತ್ಮನಾದ ರಾಮನು ಉಗ್ರ ತಪಸ್ವಿಯಾಗಿಯೂ ಸತ್ಯವಾದಿಯಾಗಿಯೂ ಇರುವ ಆ ಮಹರ್ಷಿಯು ಹೇಳಿದ ಮಾತನ್ನು ಕೇಳಿ ಕಾಶ್ಯಪನು ಬ್ರಹ್ಮದೇವರಲ್ಲಿ ವಿಜ್ಞಾಪಿಸುವಂತೆ ವಿನಯದಿಂದ ಆತನನ್ನು ಕುರಿತು, ಎಲೈ ಮಹರ್ಷಿಯೇ, ನಾನಾಗಿಯೇ ಆ ಸಮಸ್ತ ಲೋಕಗಳನ್ನು ಸಂಪಾದಿಸಿಕೊಳ್ಳಬಲ್ಲೆನು. ಮುಖ್ಯವಾಗಿ ಈಗ ನನಗೆ ಈ ಅರಣ್ಯದಲ್ಲಿ ಅನುಕೂಲವಾದ ಒಂದು ವಾಸಸ್ಥಾನವನ್ನು ತೋರಿಸಿಕೊಟ್ಟರೆ ಸಾಕು. ನೀನು ಅದನ್ನು ಮಾತ್ರ ಗ್ರಹಿಸಿ ಹೇಳಬೇಕು. ಗೌತಮ ವಂಶದಲ್ಲಿ ಹುಟ್ಟಿದ ಮಹಾತ್ಮನಾದ ಶರಭಂಗ ಮುನಿಯು ನನಗೆ ನೀನು ಮಹಾ ಮಹಿಮೆಯುಳ್ಳವನೆಂದು ಸರ್ವಭೂತ ದಯಾಪರನೆಂದು ಆಗಲೇ ಹೇಳಿರುವನು ಎಂದನು. ಈ ರೀತಿಯಾಗಿ ಪ್ರತಿಯೊಬ್ಬರಿಗೂ ಪರಬ್ರಹ್ಮ ಸ್ವರೂಪಿಯಾದ ಶ್ರೀರಾಮನೇ ಎದುರಿಗೆ ಬಂದಾಗ ತಾವು ಗಳಿಸುವುದೆಲ್ಲವನ್ನೂ ರಾಮಾರ್ಪಣ ಮಾಡಿಬಿಡಬೇಕೆಂಬ ಬುದ್ಧಿ ಬರುವುದು ಸಹಜವೇ. ಬದುಕಿನಲ್ಲೂ ನಾವು ಯಾವುದೇ ಯಾವುದನ್ನೇ ಸಂಗ್ರಹಿಸಲಿ, ಪುಣ್ಯವೇ ಇರಲಿ, ಸಂಪತ್ತೇ ಇರಲಿ, ಐಶ್ವರ್ಯವೇ ಇರಲಿ, ಕೀರ್ತಿಯೇ ಇರಲಿ, ಎಲ್ಲವನ್ನು ರಾಮಾರ್ಪಣ ಬುದ್ಧಿಯಿಂದ ರಾಮನಲ್ಲಿ ಸಮರ್ಪಿಸುವೆವು ಎಂಬ ಬುದ್ಧಿಯಿಂದ ಮಾಡಿದರೆ ಅದು ಅಧರ್ಮಕ್ಕೆ ಕಾರಣವಾಗುವುದಿಲ್ಲ. ನನಗಾಗಿ ಎಂದು ಸಂಪಾದಿಸಿದ ಸಮಸ್ತ ಸಮಸ್ತವೇನು ನನಗಾಗಿ ಎಂದು ಸಂಪಾದಿಸಿದ ಒಂದು ಹುಲ್ಲು ಗರಿಕೆಯೂ ಕೂಡ ಪಾಪ ಸಂಚಯಕ್ಕೆ ಕಾರಣವಾಗುತ್ತದೆ. ಲೋಕವಿಖ್ಯಾತನಾದ ಆ ಸುತೀಕ್ಷ್ಣನು ರಾಮನ ಮಾತನ್ನು ಕೇಳಿ ಆತನ ಸೌಜನ್ಯಕ್ಕಾಗಿ ಸಂತೋಷಿಸಿ ಮೃದುವಾಕ್ಯದಿಂದ ಆತನನ್ನು ಕುರಿತು, ಎಲೈ ರಾಮನೇ, ಈ ಆಶ್ರಮವೇ ನಿನಗೆ ಅನುಕೂಲವಾದ ಸ್ಥಳವು. ಇಲ್ಲಿ ಅನೇಕ ಋಷಿಗಳು ವಾಸ ಮಾಡುತ್ತಿರುವರು. ಯಾವಾಗಲೂ ಇಲ್ಲಿ ಫಲಮೂಲಗಳು ಸಮೃದ್ಧವಾಗಿ ಸಿಕ್ಕುವವು. ಆದರೆ ಎಲೈ ಯಶಸ್ವಿಯೇ, ಇಲ್ಲಿ ಅನೇಕ ಮೃಗಗಳು ನಿರ್ಭಯವಾಗಿ ಅಲ್ಲಲ್ಲಿ ತಿರುಗುತ್ತಿದ್ದು ತಮ್ಮ ತಮ್ಮ ವಿಚಿತ್ರವಾದ ಗತಿಚೇಷ್ಟಾದಿ ವ್ಯಾಪಾರಗಳಿಂದಲೂ ವಿಚಿತ್ರ ರೂಪಗಳಿಂದಲೂ ಋಷಿಗಳಾದ ನಮ್ಮ ಮನಸ್ಸನ್ನು ಮರುಳಾಗಿಸಿ ನಮ್ಮ ಸಮಾಧಿಗಳನ್ನು ಕೆಡಿಸಿ ಹೊರಟು ಹೋಗುವವು. ಈ ಮೃಗಗಳ ಬಾಧೆಯೊಂದು ಹೊರತು ಬೇರೊಂದನ್ನು ನಾವು ಇಲ್ಲಿ ಕಂಡರಿಯೆವು ಎಂದನು.
ಈ ಮಾತನ್ನು ಕೇಳಿದೊಡನೆಯೇ ರಾಮನು ತನ್ನ ಬಿಲ್ಲಿಗೆ ನಾಣೇರಿಸಿ ಬಾಣಸಂಧಾನ ಮಾಡಿ ಆ ಮಹರ್ಷಿಯನ್ನು ಕುರಿತು, ಎಲೈ ಮಹಾತ್ಮನೇ, ಆ ಮೃಗಗಳೆಲ್ಲವನ್ನು ಕೊಲ್ಲುವುದಕ್ಕೆ ಇದು ನಾನು ಸಿದ್ಧನಾಗಿರುವೆನು. ಸಿಡಿಲಿನಂತೆ ಕ್ರೂರವಾಗಿ ಜ್ವಲಿಸುತ್ತಿರುವ ಅನೇಕ ತೀಕ್ಷ್ಣವಾದ ಅಲಗುಗಳುಳ್ಳ ಈ ಬಾಣಗಳಿಂದ ಅವನ್ನು ಈಗಲೇ ಕೊಂದು ಹಾಕುವೆನು. ಆದರೆ ಇಲ್ಲಿ ಆಶ್ರಮ ಮೃಗಗಳನ್ನು ಕೊಲ್ಲುವುದರಿಂದ ನಿನ್ನ ಮನಸ್ಸಿಗೆ ವಿಷಾದ ಉಂಟಾಗಬಹುದಾದರೆ ನಾನು ನಿನ್ನಲ್ಲಿ ಅಪರಾಧ ಪಟ್ಟಂತಾಗುವುದಲ್ಲವೇ? ಅದಕ್ಕಿಂತಲೂ ಬೇರೆ ದುಷ್ಕೃತ್ಯವೇನುಂಟು? ಆದುದರಿಂದ ಈ ಆಶ್ರಮದಲ್ಲಿ ಇನ್ನು ಬಹಳ ದಿನಗಳವರೆಗೆ ನಿಲ್ಲುವುದೇನೋ ನನಗೆ ಸಮ್ಮತವಿಲ್ಲ. ಆ ಮೃಗಗಳು ನನ್ನ ಕಣ್ಣೆದುರಿಗೆ ಗೋಚರಿಸುವವರೆಗೆ ಇಲ್ಲಿರುವುದು ನನಗೆ ಇಷ್ಟವಿಲ್ಲ ಎಂದು ಹೇಳಿ ಆ ಮಹರ್ಷಿಯ ಅನುಜ್ಞೆಯನ್ನು ಪಡೆದು ಸಾಯಂಕಾಲದ ಸಂಧ್ಯಾ ಕಾರ್ಯಗಳನ್ನು ನಡೆಸುವುದಕ್ಕಾಗಿ ಸರಸ್ ತೀರಕ್ಕೆ ಹೋಗಿ ಬಂದು ಸರಮ್ಯವಾದ ಆ ಆಶ್ರಮದಲ್ಲಿಯೇ ಸೀತಾಲಕ್ಷ್ಮಣರೊಡನೆ ಆ ರಾತ್ರಿಯನ್ನು ಕಳೆಯುವುದಾಗಿ ನಿಶ್ಚಯಿಸಿದನು. ಸಂಧ್ಯಾಕಾಲವು ಕಳೆದು ರಾತ್ರಿಯಾದುದನ್ನು ನೋಡಿ ಮಹಾತ್ಮನಾದ ಸುತೀಕ್ಷ್ಣ ಮುನಿಯು ಪುರುಷಶ್ರೇಷ್ಠರಾದ ಆ ರಾಮಲಕ್ಷ್ಮಣರಿಬ್ಬರನ್ನು ವಿಶೇಷವಾಗಿ ಸತ್ಕರಿಸಿ ಅವರಿಬ್ಬರ ರಾತ್ರಿ ಭೋಜನಕ್ಕಾಗಿ ತಾಪಸಯೋಗ್ಯವಾದ ಫಲಮೂಲಾದಿಗಳನ್ನು ತಕ್ಕಷ್ಟು ತಂದಿರಿಸಿದನು. ಇಲ್ಲಿಗೆ ಏಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.